ಲೋಗೋ 됐ಿ ಲೋಗೋ ತಷ್ಟಾ ವಿಜಲ್ಸ್ ಏನೋ ಬಂತಾ ಇклаನಾ ಟೆನ್ಷನ್ ಮಾಡಬೇಡ ಅಂತ ಹೇಳಿ ನಾನು ಒಂದು ಸರ್ವೈಟಿ ಬಂದಿದೆ ಮಾರ್ಜಿನಾ ಅದೇ ಇದೆ ನೋಡಿ ಸರ್ ಸ್ಟಿಕ್ಕರ್ ಇದು ಬಿಡಲ್ಲ ಥ್ಯಾಂಕ್ ಯು हेलो ಕ್ಲಿಯರ್ ಹೇಳ್ತೀಸಂತೆ ಸರ್ ಕಾಲಂ ಕ್ಲಿಯರ್ ಸರ್ ಅಂದ್ರೆ ಏನು ಅಂತ ಹೇಳಿ ಕ್ಲಿಯರ್ ಮಾಡ್ತೀನಿ ಅಂದ್ರೆ ಅಮ್ಮ ಇದೇಂಗೆ ಇಲ್ಲ ಅಮ್ಮ ನೆಕ್ಸ್ಟ್ ಫರ್ದರ್ ಎಂಟನೆ ಅಂತ ಲಪ ಚೂರ